ನಮ್ಮ ರಾಯರು ಅತ್ಯಂತ ದಯಾಳುಗಳು ಅನ್ನುವಂಥದ್ದು ಜನಜನಿತವಾದ ಮಾತು. ಈ ಮಾತು ನಮ್ಮೆಲ್ಲರ ಅನುಭವಕ್ಕೆ ಬಂದೇ ಇದೆ. ಕ್ಷಮಾ ಸುರೇಂದ್ರರು ಅಂತ ಹೇಳಿ ಅಪ್ಪಣ್ಣಾಚಾರ್ಯರು ರಾಯರನ್ನ ತಮ್ಮ ಗುರುಸ್ತೋತ್ರದಲ್ಲಿ ಸಂಬೋಧನೆ ಮಾಡಿದ್ದಾರೆ. ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ, ಶ್ರೀ ರಾಘವೇಂದ್ರ ಗುರವೇ ನಮಃ ಕಾರುಣ್ಯ ಸಿಂಧವೇ ಅಂತ ಅವರ ಚರಮ ಶ್ಲೋಕ ನಮಗೆ ತಿಳಿಸಿಕೊಡುತ್ತೆ. ನಮ್ಮ ಪ್ರೀತಿಯ ರಾಯರಿಗೆ ನಿಜವಾದ ಅರ್ಥದಲ್ಲಿ ನಾವು ಯಾವ ರೀತಿಯ ಸೇವೆ ಅಥವಾ ಗುರುದಕ್ಷಿಣೆ ಸಲ್ಲಿಸಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಇಲ್ಲಿ ಮಾಡೋ ಪ್ರಯತ್ನ ಮಾಡೋಣ. ಇಂಥ ಕಾರುಣ್ಯ ಮೂರ್ತಿಗಳು ನಮಗೆ ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಮಿತ್ರನಾಗಿ, ದೈವ ಸ್ವರೂಪಿಯಾಗಿ ಎಲ್ಲ ರೀತಿಯ ಅನುಗ್ರಹವನ್ನ, ಎಲ್ಲ ರೀತಿಯ ಆಶೀರ್ವಾದವನ್ನ ನೀಡ್ತಾನೇ ಇದ್ದಾರೆ. ಕೃತಜ್ಞತೆ, ಧನ್ಯತೆ, ನಮ್ರತೆ ಮತ್ತು ಪ್ರಸನ್ನತೆ ಎಂಬ ಈ ನಾಲ್ಕು ಕಂಬಗಳ ಮೇಲೆ, ಈ ನಾಲ್ಕು ಕಂಬಗಳ ಅಡಿಪಾಯದ ಮೇಲೆ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಭಕ್ತಿ ಸೌಧವನ್ನ ನಾವು ಕಟ್ಟಬೇಕು. ರಾಘವೇಂದ್ರ ಗುರು ಸಾರ್ವಭೌಮರು ನಮಗೆ ಮಾಡಿದಂತಹ ಅನುಗ್ರಹವನ್ನ ನಿರಂತರವಾಗಿ ಸ್ಮರಣೆ ಮಾಡ್ತಾ ಆ ಕೃತಜ್ಞತಾ ಭಾವವನ್ನು ಹೊಂದೋದು, ರಾಘವೇಂದ್ರ ಗುರುಗಳಂತಹ ಮಹಾನುಭಾವರು ನಮ್ಮ ಜೀವನದಲ್ಲಿ ಬಂದಿರೋದು, ಅವರ ಸ್ಮರಣೆಯನ್ನು ನಮಗೆ ಕೊಟ್ಟಿರೋ ಒಂದು ವಿಚಾರದಲ್ಲಿ ಧನ್ಯತಾ ಭಾವವನ್ನು ಹೊಂದೋದು, ಹಾಗೇನೆ ರಾಯರಂತಹ ಮಹಾಯೋಗಿಗಳು, ಮಹಾಪುರುಷರು ನಮಗೆ ಆರಾಧ್ಯ ಗುರುಗಳಾಗಿ ಈ ಜನ್ಮದಲ್ಲಿ ದೊರಕಿದಾರಲ್ಲ ಅನ್ನುವಂಥ ಒಂದು ವಿನಮ್ರ ಭಾವನೆ ನಮ್ಮ ಹೃದಯದಲ್ಲಿ ಹರಡಬೇಕು. ರಾಯರು ಎಲ್ಲ ಕಾಲಕ್ಕೂ, ಎಲ್ಲ ಸಂದರ್ಭದಲ್ಲೂ, ಎಲ್ಲ ವಿಚಾರಗಳಲ್ಲೂ ನಮ್ಮ ಜೊತೆ ಇದಾರಲ್ಲ ಅನ್ನುವಂಥ ಒಂದು ನಿಶ್ಚಿಂತ ಭಾವನೆಯಿಂದ ಮನಸ್ಸು, ಹೃದಯ ಪ್ರಸನ್ನವಾಗಬೇಕು. ನಮ್ಮ ರಾಯರಿಗೆ ಪಂಚಾಮೃತ, ಕನಕಾಭಿಷೇಕ, ಮಹಾಪೂಜೆ, ಹಸ್ತೋದಕ, ರಥೋತ್ಸವ ಹೀಗೆ ಅನೇಕ ರೀತಿಯ ಸೇವೆಗಳನ್ನು ನಮ್ಮ ಶಕ್ತಿಗೆ ತಕ್ಕಂತೆ ಮತ್ತೆ ನಮ್ಮ ಯೋಗ್ಯತೆಗೆ ತಕ್ಕಂತೆ ಮಾಡ್ತಾನೇ ಇರ್ತೇವೆ. ಇವೆಲ್ಲವುಗಳಿಗಿಂತಲೂ ರಾಯರು ನಮ್ಮಲ್ಲಿ ಗಮನಿಸೋದು ನಮ್ಮ ಶ್ರದ್ಧೆ ಮತ್ತು ಭಕ್ತಿಗಳನ್ನು. ಈ ಶ್ರದ್ಧಾಭಕ್ತಿಗಳು ನಮ್ಮಲ್ಲಿ ಗಾಢವಾಗಿ, ತೀವ್ರವಾಗಿ, ಗಟ್ಟಿಯಾಗಿ ಇರುವಂಥದ್ದು ಬಹಳ ಮುಖ್ಯ. ನಮ್ಮಲ್ಲಿ ಸ್ವಲ್ಪ ಮಟ್ಟಿಗಾದರೂ ಈ ಶ್ರದ್ಧಾಭಕ್ತಿಗಳು ಅಡಕವಾಗಿದ್ದರೆ ರಾಯರು ಅನುಗ್ರಹ ಮಾಡಿ ಅವುಗಳನ್ನು ಪೂರ್ಣ ರೀತಿಯಲ್ಲಿ ಅಭಿವೃದ್ಧಿಪಡಿಸ್ತಾರೆ. ಶ್ರೀ ರಾಯರು ನಮಗೆ ಏನೆಲ್ಲವನ್ನು ಕೊಟ್ಟಿದ್ದಾರೋ, ಏನೆಲ್ಲವನ್ನು ಕೊಡ್ತಾ ಇದ್ದಾರೋ, ಏನೆಲ್ಲವನ್ನು ಕೊಡ್ತಾರೋ ಅವುಗಳನ್ನು ಸಂತೃಪ್ತಿಯಿಂದ ಸ್ವೀಕಾರ ಮಾಡಿ ಆನಂದದಿಂದ ಅನುಭವಿಸಿ ಯಥಾಶಕ್ತಿ ಯಥಾಬುದ್ಧಿ ಅದನ್ನ ಇನ್ನೊಬ್ಬರ ಒಳ್ಳೆಯದಕ್ಕೆ, ಇನ್ನೊಬ್ಬರ ಸಹಾಯಕ್ಕೆ, ಇನ್ನೊಬ್ಬರ ಸಹಯೋಗಕ್ಕೆ, ಇನ್ನೊಬ್ಬರ ಸಹಕಾರಕ್ಕೆ ಉಪಯೋಗಿಸಿ ರಾಘವೇಂದ್ರ ಪ್ರೀತ್ಯರ್ಥಂ ಎನ್ನುವ ಭಾವನೆಯೊಂದಿಗೆ ಕೃಷ್ಣಾರ್ಪಣವನ್ನು ಮಾಡುವಂಥದ್ದು ರಾಯರು ಅತ್ಯಂತ ಪ್ರೀತಿಗೊಳ್ಳುವ ವಿಷಯ. ರಾಯರಲ್ಲಿ ಅಂತರ್ಗತವಾದಂತಹ ಭಗವಂತನ ರೂಪಗಳನ್ನು ತಿಳಿಯುವುದು, ಆ ಭಗವದ್ ರೂಪಗಳ ಸ್ಮರಣೆಯನ್ನು ಮಾಡುವುದು ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ವಿಚಾರ. ಹಾಗಾಗಿ ಅದನ್ನು ಕೂಡ ನಾವು ರೂಢಿಸಿಕೊಂಡಾಗ ರಾಯರ ವಿಶೇಷ ಪ್ರೀತಿಗೆ ಪಾತ್ರರಾಗ್ತೇವೆ ಅನ್ನುವಂಥದ್ದು ನಿರ್ವಿವಾದವಾದಂಥ ಮಾತು. ರಾಯರ ಅನೇಕ ಗುಣ ವಿಶೇಷಣಗಳನ್ನು, ರಾಯರ ಅದ್ಭುತವಾದ ಮಹಾತ್ಮೆಯನ್ನ ಅಪ್ಪಣ್ಣಾಚಾರ್ಯರು ತಮ್ಮ ಗುರುಸ್ತೋತ್ರದಲ್ಲಿ ವಿವರವಾಗಿ, ವಿಶದವಾಗಿ ನಮಗೆ ಚಿತ್ರಿಸಿಕೊಟ್ಟಿದ್ದಾರೆ. ಅದನ್ನೂ ಕೂಡ ಮನನ ಮಾಡುವಂತಹ, ತಿಳಿಯುವಂತಹ ಪ್ರಯತ್ನವನ್ನ ನಾವು ಮಾಡಿದಾಗ ರಾಯರು, ರಾಯರ ಅಂತರ್ಯಾಮಿಯಾದ ವಾಯುದೇವರು, ಅವರಲ್ಲಿ ಅಂತರ್ಗತನಾದಂತಹ ಪರಮಾತ್ಮ ನಮ್ಮನ್ನು ಉದ್ಧಾರ ಮಾಡ್ತಾರೆ ಅನ್ನೋದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಸ್ತೋತ್ರ ಸಂಸ್ಕೃತ ಭಾಷೆಯಲ್ಲಿದ್ದರೂ ಸಹ ಅತ್ಯಂತ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿದೆ. ಹಾಗೆ ಹರಿದಾಸ ಸಾಹಿತ್ಯದಲ್ಲಿ ನೂರಾರು ದಾಸರುಗಳು ರಾಯರನ್ನ ಕುರಿತಾಗಿ ಸಾವಿರಾರು ಕೃತಿಗಳನ್ನು, ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಅದ್ಭುತವಾದಂತಹ ಒಂದು ಅನುಭವವನ್ನು ಕೊಡುವಂತಹ ಈ ಕೃತಿಗಳು ರಾಯರ ಗುಣವಿಶೇಷಣಗಳನ್ನು, ರಾಯರ ಮಹಾತ್ಮೆಯನ್ನ, ರಾಯರ ವ್ಯಕ್ತಿತ್ವವನ್ನ, ರಾಯರು ಏಕೆ ಅಷ್ಟು ದೊಡ್ಡ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನ ಬಹಳ ಹೃದಯಂಗಮವಾಗಿ ಮನಸ್ಸಿಗೆ ಮುಟ್ಟುವಂತೆ ಕಟ್ಟಿಕೊಟ್ಟಿವೆ. ಈ ಚಿಂತನಾ ಪುಷ್ಪ ರಾಯರ ಪಾದಕಮಲಗಳಿಗೆ ಸಮರ್ಪಣೆ. ಪ್ರೀತೋಸ್ತು ಕೃಷ್ಣ ಪ್ರಭು.